ನಿರ್ದೇಶಕನ ಹೆಸರೇ ಇಲ್ಲ, ಬೇರೆ ಎಲ್ಲರ ಹೆಸರು, ಹಾರ್ಮೋನಿ ಬಾರಿಸಿದವರ ಹೆಸರು ಉಂಟು, ನಿರ್ದೇಶಕನ ಹೆಸರು ಹಾಕುದಿಲ್ಲ ನೋಡಿ. ನನ್ನ ಯಕ್ಷಗಾನ ರಂಗದಲ್ಲಿ ಚಿಕ್ಕಂದಿನಿಂದ ಇಲ್ಲಿಯವರೆಗೂ ನನಗಾದ ತೇಜೋವಧಿ. ಗೋಪಾಲ ಗಾಣಿಗರು ಹಾಗೆಲ್ಲ ಯಾವುದೇ ಪಾತ್ರವನ್ನು ಕಂಡು ಬೆನ್ನು ತಟ್ಟಿ ಒಳ್ಳೇದಾಗಿದೆ ಅಂತ ಹೇಳುವುದಿಲ್ಲ ಅವರು, ಯಾವ ಕಾರಣಕ್ಕೂ ಹೇಳುವುದಿಲ್ಲ. ನಾನು ವರಹ ಮಾಡ್ತೇನೆ ಅಂತ ಹೇಳಿದೆ. ಭಾಗವತ ಹೇಳಿದ್ರು, ಅದರಲ್ಲಿ ಎಂತ ಉಂಟು ಅಂತ ಹೇಳಿ, ನಿಮ್ಗೆ ಎಂತ ಉಂಟು ಅಂತ ನಾನು ಮತ್ತೆ ತೋರಿಸ್ತೇನೆ ಅಂತ ಹೇಳಿದೆ.
ಹಾ ಹಾ
ಅನಿವಾರ್ಯಕ್ಕೊಂದು ಶಾರದೆ ಕೂಡ ಮಾಡಿದ್ದೇನೆ.
ಮಾಡಿದ್ರೆ ಅನಿವಾರ್ಯಕ್ಕೆ
ನನ್ಗೊಂದು ಅಭ್ಯಾಸ ಇತ್ತು, ಮೊದಲಿಂದ ಸ್ತ್ರೀವೇಷ ಮಾಡ್ತೇನೆ, ಯಾರಿಗೂ ಹೇಳುವುದಿಲ್ಲ ನಾನು. ಮೇಳದಲ್ಲಿ ಮರ್ಯಾದೆ ಹೋಗುವಂತ ಸ್ಥಿತಿ ಬಂದ್ರೆ ನಾನು ಒಡ್ಡೋಲಗ ವೇಷ ಆದ್ರೂ ಮಾಡ್ತೇನೆ. ಮಾಡಿದ್ದುಂಟು. ಒಡ್ಡೋಲಗದ ಮಕ್ಕಳಿಗೆ ಬಾಲಗೋಪಾಲ ಮಾಡ್ಲಿಕ್ಕೆ ಹೇಳಿದ್ರೆ ನಾನು ಮಾಡುದಿಲ್ಲ, ನಾನು ಮಾಡುದಿಲ್ಲ ಅಂತ ಹೇಳಿದೆ. ಒಂದ್ ದಿವಸ ನಾನು ಕೂಡಲೇ ಹಿಂದೆ ಮುಂದೆ ಆಲೋಚನೆ ಮಾಡಿ ಆಚೆಯಿಂದ ಮೇಕಪ್ ಮಾಡಿದೆ, ಬಾಲಗೋಪಾಲ ಮಾಡ್ಕೊಂಡು ಹೋದೆ. ಯಾಕಂದ್ರೆ ರಾತ್ರಿ 12 ಗಂಟೆ ಮೇಲೆ ಆಟ ಮುಗಿದ ಮೇಲೆ ಜನರೇಟರ್ ಬಂದ್ ಮಾಡ್ತಾರೆ. ಜನರೇಟರ್ ಆ ನುಸಿಯಲ್ಲಿ ಕೂತ್ ಮಲಗಲಿಕ್ಕೆ ಆಗುದಿಲ್ಲ. ಮತ್ತೆ ಇಲ್ಲದ ಚಟಗಳಿಗೆ ಕಲಾವಿದರು ಬಲಿಯಾಗ್ತಾರೆ. ಟೈಮ್ ಪಾಸ್ ನಿದ್ರೆ ಬರುವುದಿಲ್ಲ, ಲೂಡ ಆಡುವುದು, ಇಸ್ಪೀಟ್ ಆಡುವುದು, ಬೇರೆ ಚಟಗಳಿಗೆಲ್ಲ ಬಲಿಯಾಗ್ತಾರೆ. ಅವರ ಆಟಗಳು ಕಾಲಮಿತಿಯಲ್ಲಿ ಅವರು 3-4 ಪ್ರಸಂಗ ಮಾಡ್ತಾರೆ, ನೋಡೋದಕ್ಕೆ ಚಂದ ಆಗ್ತದೆ.
ಚಂದ ಆಗ್ತದೆ.
ಅದು ಬಡಗಿನಲ್ಲಿ ಹೊಂದಾಣಿಕೆ ಇಲ್ಲ. ಭಾಗವತನನ್ನು ನೋಡಿದ್ರೆ ಕಲಾವಿದನಿಗೆ ಆಗುವುದಿಲ್ಲ, ಕಲಾವಿದನ ನೋಡಿದ್ರೆ ಭಾಗವತನಿಗೆ ಆಗುವುದಿಲ್ಲ. ಹೊಂದಾಣಿಕೆ ಇಲ್ಲದಿದ್ರೆ ಆಟ ಒಳ್ಳೇದು ಮಾಡ್ಲಿಕ್ಕೆ ಆಗುವುದಿಲ್ಲ. ಫಲ ಪುಷ್ಪ ಕೊಡ್ತಾರೆ, ಒಂದು ಶಾಲ ಹಾಕ್ತಾರೆ, ಒಂದು ಮೂವ್ಮೆಂಟ್ ಕೊಡ್ತಾರೆ, ಆಮೇಲೆ ಹಿಂದೆ ನಿಂತ್ಕೊಂಡು ಒಂದು 4 ಫೋಟೋ ಹೊಡಿತಾರೆ. ಅದಲ್ಲ, ಅದು ಸನ್ಮಾನ ಅಲ್ಲ. ಪುಸ್ತಕ ಕೊಡಿ, ಅವನಿಗೆ ಜ್ಞಾನಾರ್ಜನೆ ಆಗ್ತದೆ. ಕಲಾವಿದರಿಗೆ ಪರಿಕರಗಳನ್ನು ಕೊಡಿ, ಕಿರೀಟ ಕೊಡಿ, ತಾವರೆ ತುರಾಯಿ ಕೊಡಿ, ಅಲ್ವಾ ಬೇರೆ ಬೇರೆ ಅವರ ಎದೆ ಕಟ್ಟು ಕೊಡಿ. ಅದು ಆ ಕೊಟ್ಟವನಿಗೆ ಎಷ್ಟು ತೃಪ್ತಿ ಇರುವುದು, ಹೋಯ್ ನಾನು ಕೊಟ್ಟ ಕಿರೀಟ, ಆ ಭಾವನೆ ಇರುವುದಿಲ್ವಾ?
ಹೌದು, ಖಂಡಿತ.
ಇದರಲ್ಲಿ ಎಂತ ಇರುವುದು? ಒಟ್ಟು ಸನ್ಮಾನ. ಕಡೆಗೆ ನಮಗೂ ನೆನಪಿರುವುದಿಲ್ಲ, ಅವರಿಗೂ ನೆನಪಿರುವುದಿಲ್ಲ.
ಇದು ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ kalajeevi ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಯಕ್ಷಗಾನದಲ್ಲಿ ಮತ್ತಿನ್ಯಾವ ರೀತಿಯಲ್ಲಿ ತೊಡಗಿಕೊಂಡಿದ್ರಿ ಮೇಳದಲ್ಲಿ ವೇಷಧಾರಿಯಾಗಿ ಅಲ್ಲದೆ?
ನಾನು ವೇಷಧಾರಿಯಾಗಿ ಅಲ್ಲದೆ ನಾನು ಮೇಕಪ್ ಆರ್ಟಿಸ್ಟ್ ಆಗಿ ಕೂಡ ಇದ್ದೇನೆ.
ಹಾ ಹಾ
ನಾನು ಅಂದ್ರೆ ಮೊದಲು ಚಿಕ್ಕಮ್ಮನಿರುವಾಗ ಮೇಳಕ್ಕೆ ಬರುವ ಮೊದಲು ನಾನು ಬಾಲಕೃಷ್ಣ ನಾಯ್ಕ ಹಂದಾಡಿಯವರಲ್ಲಿ ಅವರಲ್ಲಿ ಕಟ್ಟುವ ಕೆಲಸಕ್ಕೆ ಹೋಗ್ತಿದ್ದೆ ನಾನು.
ಹಾ ಪ್ರಸಾದನಗಳನ್ನ ಕಟ್ಟಿಬಿಡು.
ವೇಷಭೂಷಣ ಕಟ್ಟಿ ಬಿಡುವಂತ ಕೆಲಸ ಅಷ್ಟೇ.
ಹಾ
ಆವಾಗ ನಾನು ಸಂಘದಲ್ಲೆಲ್ಲ ವೇಷ ಮಾಡ್ತಿದ್ದೆ. ಆಗ ಬಾಲಣ್ಣ ಹೇಳ್ತಿದ್ರು, ಏ ಮಾಡ್ಕೊಳ್ಳೋ ನಿನ್ ವೇಷನ, ಅಭ್ಯಾಸ ಆಗ್ತದೆ ಅಂತಿದ್ರು. ಆವಾಗ ನನ್ನಷ್ಟಿಗೆ ನಾನು ಹುಬ್ಬು ಗಿಬ್ಬು ಎಲ್ಲ ಆ ಸಂಘದ ಆಟಗಳಿಗೆ ಹೋದಾಗ ಅವ್ರ ಜೊತೆಗೆ ಹೋಗ್ತಿದ್ದೆ, ಹುಬ್ಬು ಗಿಬ್ಬು ಎಲ್ಲ ಬರೆಯುವುದನ್ನು ಕಲಿತಿದ್ದೆ. ನನ್ನ ವೇಷ ಆದ್ಮೇಲೆ ಅವರಿಗೆ ಸಹಕಾರ ಮಾಡ್ತಿದ್ದೆ, ಮತ್ತೆ ಅವ್ರ ಜೊತೆಗೆ ಬರ್ತಿದ್ದೆ ನಾನು.
ಬರ್ತಿದ್ರು. ಹಾ
ಹೀಗಾಗಿ ನನಗೆ ಪ್ರಸಾದನ ವಿಭಾಗದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಗೊತ್ತಾಯ್ತು.
ಗೊತ್ತಾಯ್ತು.
ತೆಂಕಿನ ತಿರುಗಾಟ ಮಾಡಿದ್ರಿಂದ ತೆಂಕಿನ ಮೇಳಗಳ ಆ ಕೆಲವೊಂದು ಮುಖವರ್ಣಿಕೆಗಳನ್ನೆಲ್ಲ ನಾನು ಅಭ್ಯಾಸ ಮಾಡುವುದಕ್ಕೆ ನನಗೆ ಸುಲಭ. ಬೇರೆ ಬೇರೆ ಆ ಜಿಂಕೆ ಇರಬಹುದು, ಗರುಡ ಇರಬಹುದು, ಆಮೇಲೆ ಈ ವರಹ, ನನ್ನ ಪ್ರೀತಿಯ ವೇಷ ಅದು.
ಹಾ ಹ್ಮ್ ಹಾ ಹಾ
ಇಂತಹ ವೇಷಗಳನ್ನೆಲ್ಲ ಮಾಡುವಾಗ ಅದರ ಮುಖವರ್ಣಿಕೆ, ಮಹಿಷಾಸುರ, ಇದ್ರ ಮುಖವರ್ಣಿಕೆ ಎಲ್ಲ ತೆಂಕಿನ ಮೂಲಕವಾಗಿ, ಕಲಾವಿದರ ಮೂಲಕವಾಗಿ ನಾನು ಕಲ್ತ್ಕೊಂಡವನು.
ಕಲ್ತ್ಕೊಂಡ್ರಿ.
ಮತ್ತೆ ನಾನು ಯಕ್ಷಗಾನದಲ್ಲಿ ಹೆಜ್ಜೆಗಾರಿಕೆ ಕುಣಿತೇನೆ ಬಿಟ್ರೆ ನನಗೆ ಏನೂ ಗೊತ್ತಿರಲಿಲ್ಲ. ಯಾವ ತಾಳ, ತ್ರಿವಿಧ ತಾಳ ಅಂದ್ರೆ ಏನು, ಅಷ್ಟತಾಳ ಅಂದ್ರೆ ಏನು, ಆ ಏಕತಾಳ ಏನು ಗೊತ್ತು, ನಾನು ಮೇಳಕ್ಕೆ ಬರುವಲ್ಲಿಯವರೆಗೂ ನನಗೆ ಗೊತ್ತಿರಲಿಲ್ಲ. ತೋನ್ಸೆ ಜಯಂತ್ ಕುಮಾರರು ಬಾರ್ಕೂರಿನ ಶಿವಗರಿಯಲ್ಲಿ ಒಂದು ಕ್ಲಾಸ್ ಆರಂಭಿಸಿದ್ರು, ಭಾಗವತಿ ಕ್ಲಾಸನ್ನು ಆರಂಭಿಸಿದ್ರು.
ಹಾ
ನಾನು ಭಾಗವತಿಗೆ ಕಲಿಬೇಕೆಂಬ ಉದ್ದೇಶಕ್ಕಾಗಿ ಅವರ ಶಿಷ್ಯನಾಗಿ ಅಲ್ಲಿ ಹೋದೆ. ವಾರಕ್ಕೊಂದು ತರಗತಿ ಆಗ್ತಿತ್ತು.
ಹಾ
3 ತಿಂಗಳು ಕ್ಲಾಸು, 3 ತಿಂಗಳಾದದ್ದು. 3 ತಿಂಗಳ ಮೇಲೆ ಅಲ್ಲಿ ಏನೋ ಬೇರೆ ಏನೋ ಸಮಸ್ಯೆ ಆಯ್ತು, ಗುರುಗಳು ತರಗತಿಯನ್ನು ನಿಲ್ಲಿಸಿದ್ರು. ಈ 3 ತಿಂಗಳಲ್ಲಿ ನಾನು ಬಾಲಗೋಪಾಲ, ಪೀಠಿಗೆ ಶ್ರೀವೇಶ, ಒಡ್ಡೋಲಗ, ಜೊತೆಗೆ ತಾಳಗಾರಿಕೆ, ಮತ್ತೆ ಸ್ವಲ್ಪ ಸ್ವಲ್ಪ ಪದ್ಯ ಹೇಳುವುದಕ್ಕೆಲ್ಲ
ಕಲ್ತ್ಕೊಂಡ್ರಿ ಕಲ್ತ್ಕೊಂಡ್ರಿ.
ಕಲ್ತ್ಕೊಂಡಿದ್ದೆ.
ಹಾ
ಅದೇ 3 ತಿಂಗಳ ಅನುಭವ.
ಹಾ
ಇವತ್ತು ನಾನು ಏನಾದ್ರು ಊಟ ಮಾಡ್ತೇನೆ ಅಂದ್ರೆ ಆ 3 ತಿಂಗಳ ಅನುಭವವೇ ನನಗೆ ಇವತ್ತು ಶ್ರೀರಕ್ಷೆ.
ಅದರ ಶ್ರೀರಕ್ಷೆಯಾಗಿ ನಿಮ್ಮನ್ನು ಕಾಪಾಡ್ತಾರೆ. ಅದರ ಜೊತೆ ಮೇಳವನ್ನು ಬಿಟ್ಟವರು ತಾವು ಪ್ರಸಾದನದ ಕಲೆಗಳಿಗೆ ಮತ್ತೆ ಬೇರೆ ಮೇಳಗಳಿಗೆ ಅತಿಥಿಗಳಾಗಿ ವೇಷವನ್ನು ಮಾಡ್ತಾರೆ, ತರಬೇತಿಯನ್ನು.
ಮತ್ತೆ ನಾನು ತರಬೇತಿಗಳನ್ನು ಕೊಡ್ತೇನೆ, ಮಕ್ಕಳಿಗೆ ತರಬೇತಿ ಕೊಡ್ತೇನೆ.
ಹಾ ಹಾ ಯಕ್ಷಗಾನ ಕಲಿಯುವ ಯಾವುದೋ ಒಂದು ಪ್ರಸಂಗ ಇದ್ರೆ ಶಾಲೆಯಲ್ಲೋ ಅಥವಾ ಸಂಘ ಸಂಸ್ಥೆಗಳು ಈಗಾಗಲೇ
ಈಗ ಶಾಲೆಯಲ್ಲಿ, ಹೌದು ಹೌದು, ಯಾರಾದ್ರೂ ಕೇಳಿದ್ರೆ ಹೋಗಿ ತರಬೇತಿ ಅವರ.
ಈಗಾಗಲೇ ಕೊಟ್ಟಿದ್ದೀರಾ?
ಇವಾಗಲೇ ನಾನು ಮೊದಲು ಮಾಸ್ತಿದುರ್ಗ ಚಿಣ್ಣರ ಬಳಗ ಅಂತ ಒಂದು ತಂಡ ಇತ್ತು.
ಹಾ
3 ವರ್ಷಗಳ ಕಾಲ ಆ ತಂಡದಲ್ಲಿ ಇದ್ದೆ ನಾನು, ತರಬೇತಿದಾರನಾಗಿ, ನಿರ್ದೇಶಕನಾಗಿ ಎಲ್ಲವನ್ನು ಮಾಡ್ತಾ ಇದ್ದೆ.
ಹಾ ಹಾ ಹಾ
ಆಮೇಲೆ ಕಾರಣಾಂತರದಿಂದ ಅಲ್ಲಿ ದೊಡ್ಡ ದೊಡ್ಡ ಹಿಮ್ಮೇಳದವರೆಲ್ಲ ಬಂದ್ರು.
ಹಾ
ಅಂದ್ರೆ ಬರುವಾಗ ಸುರೇಂದ್ರನ ಹತ್ರ ಒಂದ್ ಸ್ವಲ್ಪ ಕೇಳಿ ಮಾರ್ರೆ, ನಾವು ಬರ್ತೇವೆ ಅಂತ ಹೇಳಿದ್ರು.
ಹಾ
ಆಯ್ತು ಮಾರ್ರೆ, ನಮ್ಗೆ ಭಾಗವತರ ಅಗತ್ಯ ಉಂಟಲ್ಲ, ನಾನೇನು ಭಾಗವತಿಗೆ ಮಾಡುದಿಲ್ಲ, ಹಾಗಾಗಿ ಅಡ್ಡಿಲ್ಲ ಮಾರ್ರೆ ಅಂತ ಹೇಳಿದೆ.
ಅಗತ್ಯ ಉಂಟು. ಹಾ
ಹಾಗೆ ಅವರು ಭಾಗವತಿಗೆ ಬಂದ್ರು. ಕಲೆಗೆ ಕಾಲಕ್ರಮೇಣ ಸುರೇಂದ್ರ ಗಾಣಿಗರು ಇಲ್ಲದಿದ್ರು ತೊಂದರೆ ಇಲ್ಲ, ನಾವು ಮಾಡ್ತೇನೆ ಅನ್ನುವ ಮಟ್ಟಕ್ಕೆ ಬಂದ್ರು. ಇದು ವಿಷಯ ನನಗೂ ಗೊತ್ತಾಯ್ತು. ನಾವು ಸ್ವಲ್ಪ ನನಗೆ ಕೆಲವೊಂದು ಕಾರ್ಯಕ್ರಮ ಆದಾಗ ನಿರ್ದೇಶಕನ ಹೆಸರು ಇಲ್ಲ, ನಿರ್ದೇಶಕನ ಹೆಸರೇ ಇಲ್ಲ, ಬೇರೆ ಎಲ್ಲರ ಹೆಸರು, ಹಾರ್ಮೋನಿ ಬಾರಿಸಿದವರ ಹೆಸರು ಉಂಟು, ನಿರ್ದೇಶಕನ ಹೆಸರು ಹಾಕುವುದಿಲ್ಲ ನೋಡಿ.
ಸಂಘವನ್ನ ಕಟ್ಟಿ ಅತ್ ಬೆಳೆಸಿ ಮಕ್ಕಳಿಗೆ ಹೆಜ್ಜೆಯನ್ನ ಮೂಲಗಾರಿಕೆಯಲ್ಲಿ ಪಂಚಾಂಗವನ್ನ ಹಾಕಿಕೊಟ್ಟವರ ಹೆಸರೇ ಇಲ್ಲ.
ಹೌದು ಹೌದು, ಹೆಸರೇ ಇಲ್ಲ.
ಹಾ
ಆದ್ರೆ ನಾನು ಅದಕ್ಕೇನು ಟೆನ್ಷನ್ ತಗೊಳ್ತಿಲ್ಲ, ಯಾಕಂದ್ರೆ ನಾನು ಆ ದೇವಸ್ಥಾನವನ್ನ ನಂಬಿದವ ನಾನು, ನಮ್ಮ ಊರಿನ ದೇವಸ್ಥಾನ.
ಹಾ ಹ್ಮ್
ಮತ್ತೆ ಆ ದೇವಸ್ಥಾನದಲ್ಲಿ ಯಕ್ಷಗಾನ ಹೇಳಿಕೊಡುವ ಆರಂಭ ಮಾಡಿದ ಮೇಲೆ ನನಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಆಗಿದೆ, ಕೆಟ್ಟದಾಗಿಲ್ಲ.
ಒಳ್ಳೇದಾಗಿದೆ. ಹಾ
ಹಾಗಾಗಿ ನಾನು ದುಡ್ಡಿಗಾಗಿ ಹೋದವನಲ್ಲ.
ಹ್ಮ್
ನಾನು ಹೋದ್ರೆ ಅಂದ್ರೆ ನಾನು ಮಧುವನದಿಂದ ಬಾರ್ಕೂರು, ಮಧುವನದಲ್ಲಿ ನಾನು ಮದುವೆಯಾಗಿ ಮಧುವನದಲ್ಲಿ ಇದ್ದೆ. ಅಲ್ಲಿಂದ ಬಾರ್ಕೂರಿಗೆ ಸೈಕಲ್ ನಲ್ಲಿ ಹೋಗ್ತಾ ಇದ್ದೆ, 15 ಕಿಲೋಮೀಟರ್ ಆಗ್ತದೆ. ಸೈಕಲ್ ನಲ್ಲಿ ಹೋಗ್ತಾ ಇದ್ದೆ, ಮತ್ತೆ ಬರುವಾಗ ಸೈಕಲ್ ನಲ್ಲಿ ಬರ್ತಾ ಇದ್ದೆ.
ಹಾ
ಮತ್ತೆ ನಾನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ತರಬೇತಿಯನ್ನು ಕೊಡ್ತಾ ಇದ್ದೆ.
ಹಾ
ಕಡೆ ಕಡೆಗೆ ಎಂತಾಯ್ತು ಅಂದ್ರೆ ನನ್ನ ಅಭಿಮಾನಿ ಬಳಗದವರೆಲ್ಲ ಇದನ್ನೆಲ್ಲ ಕಂಡು ಫೋನ್ ಮಾಡಿ ಹೇಳಲಿಕ್ಕೆ ಶುರು ಮಾಡಿದ್ರು, ಎಂಥದ್ದು ಮಾರ್ರೆ, ನಿಮ್ಮ ಇಷ್ಟು ಒಳ್ಳೆ ಕಾರ್ಯಕ್ರಮ ಆಗಿದೆ, ನಿಮ್ಮ ಹೆಸರನ್ನು ಮಾತ್ರ ಅವರು ಗುರುತಿಸಲಿಲ್ಲ ಅಂತ ಹೇಳಲಿಕ್ಕೆ ಶುರು.
ಹಾ
ಮತ್ತೆ ಈ ಪ್ರಕರಣ ಗೊತ್ತಾಯ್ತಾ, ನಾವು ಸಾಕು, ಅವರು ಇಲ್ಲದಿದ್ದು ನಾವು ಆಟ ಮಾಡ್ತೇವೆ ಅನ್ನುವ ಮಟ್ಟಕ್ಕೆ ಬಂದ್ರ ನಾನು ಸುಮ್ಮನೆ ಉಳಿದ್ಬಿಟ್ಟೆ, ಬೇಡ ಅಂತ ಬಿಟ್ಬಿಟ್ಟೆ. ಒಂದು ವರ್ಷ ಮಾಡಿದ್ರು. ಎರಡನೇ ವರ್ಷ ನನ್ನಿಂದ ಕಲಿತ ವಿದ್ಯಾರ್ಥಿಗಳೆಲ್ಲ ಸ್ಟ್ರೈಕ್ ಮಾಡಿದ್ರು, ಸುರೇಂದ್ರಣ್ಣ ಬಂದ್ರೆ ನಾವು ಬರ್ತೇವೆ, ಇಲ್ಲ ಬರುದಿಲ್ಲ ಅಂತ. ಅದು ಕ್ಲಾಸ್ ನಿಂತೋಯ್ತು,
ತಮ್ಮ ಶಿಷ್ಯರಿಗೆ ನೋವಾಯಿತು.
ನೋವಾಯ್ತು.
ಸುರೇಂದ್ರ ಗಾಣಿಗ ಅವರೇ, ಯಕ್ಷಗಾನದಲ್ಲಿ ಸುದೀರ್ಘ 25 ವರ್ಷಗಳ ಸೇವೆ ತಮ್ಮದು. ಅದರಲ್ಲಿ ಅನೇಕ ಪಾತ್ರಗಳು ತಾವು ಮಾಡಿ ಕಲಾಭಿಮಾನಿಗಳ ಚಿತ್ತದಲ್ಲಿ ಅಚ್ಚಳಿದ ಉಳಿದಿದ್ದೀರಿ. ಅಂತಹ ಒಂದು ಅನೇಕ ಪಾತ್ರಗಳ ಸರಣಿಯಲ್ಲಿ ತಮಗೆ ಖುಷಿ ಕೊಟ್ಟಂತ ಪಾತ್ರಗಳು ನಮ್ಮ ಮುಂದೆ ಹಂಚಿಕೊಳ್ಬಹುದೇ?
ನಾನು ಅಮೃತೇಶ್ವರಿ ಮೇಳದಲ್ಲಿರುವಾಗ ಒಮ್ಮೆ ಚತುರ್ಜನ್ಮ ಮೋಕ್ಷ ಪ್ರಸಂಗ ಆಯ್ತು.
ಹಾ
ಆವಾಗ ನಾನು ಭಾಗವತ್ ಮ್ಯಾನೇಜರ್ಗೆ ಹೇಳಿದೆ, ನಾನು ವರಹ ಮಾಡ್ತೇನೆ ಅಂತ ಹೇಳಿದೆ. ಭಾಗವತ್ ಹೇಳಿದ್ರು, ಅದರಲ್ಲಿ ಎಂತ ಉಂಟು ಅಂತ ಹೇಳಿ, ನಿಮ್ಗೆ ಎಂತ ಉಂಟು ಅಂತ ನಾನು ಮತ್ತೆ ತೋರಿಸ್ತೇನೆ ಅಂತ ಹೇಳಿದೆ.
ಹಾ ಹಾ
ಆ ವರಹ ಹಾಕಿದ್ರು. ಅಂದ್ರೆ ವರಹ ಅಂತ ಹೇಳಿದ್ರೆ ಈಗೆಲ್ಲ ಬಣ್ಣದವ್ರು ಮಾಡುದಲ್ವಾ, ಒಂದು ಹೀಗೊಂದು ಮೂಗೊಂದು ಕಟ್ಕೊಂಡ್ ಬರ್ತಾರೆ, ಮುಖ ಮುಸ್ಕ ಹಾಕೊಂಡ್ ಬರ್ತಿದ್ರು.
ಹಾ
ಆದ್ರೆ ನಾನು ಹಾಗೆ ಮಾಡ್ಲಿಲ್ಲ, ತೆಂಕಿನಲ್ಲಿ ಹೇಗೆ ಮಾಡ್ತಾರೆ ವರಹ ಮಾಡ್ತಾರೋ ಹಾಗೆ ಮುಖವರ್ಣಿಕೆ ಮಾಡಿ ಚಂದ ತೆಂಕಿನ ವೇಷ ಮಾಡ್ಕೊಂಡು ವರಹ ಮಾಡಿದೆ.
ಹಾ ಹಾ
ಅವನು ಹಿರಣ್ಯಾಕ್ಷ ರಾಗು ಪೇತ್ರಿ ಮಾಡ್ತಿದ್ದ, ಅದು ಬಹಳ ಚಂದ ಮೂಡ್ತಿತ್ತು, 1-1.5 ಗಂಟೆ ಹೋಗ್ತಿತ್ತು.
ಹಾ
ಮತ್ತೆ ಅದನ್ನ ತುಂಬಾ ಜನ ಆಯ್ಕೆ ಮಾಡ್ತಿದ್ರು.
ಹಾ
ಅಂದ್ರೆ ನಾನು ಆ ವರ್ಷ ಇದ್ದ ತಿರುಗಾಟದಲ್ಲಿ ಸಾಧಾರಣ ಒಂದು 10-12 ಪ್ರದರ್ಶನಗಳು ಕಂಡಿತ್ತು.
ಪ್ರದರ್ಶನಗಳು ಹಾ
ಮತ್ತೆ ನನಗೆ ಅದು ಆ ಪಾತ್ರ ಬಹಳ ಪ್ರೀತಿ ಕೊಡುವಂತ ಪಾತ್ರ.
ಹಾ
ಮತ್ತೆ ಈ ಮುಖವರ್ಣಿಕೆ ಇರುವಂತ ಪಾತ್ರಗಳೆಲ್ಲ ಬಹಳ ಖುಷಿ ಬರ್ತದೆ ನಂಗೆ.
ಖುಷಿ ಪಡ್ತೇವೆ.
ಮತ್ತೆ ಹನುಮಂತ, ಈ ಪಾತ್ರದ ಬಗ್ಗೆ ಬಹಳ ಆಸಕ್ತಿ ಉಂಟು.
ಹಾ
ಆದ್ರೆ ನಾನು ಹೋದ ಮೇಳದಲ್ಲೆಲ್ಲ 3-4 3-4 ಹನುಮಂತ ಮಾಡುವವರು ಇದ್ರು.
ಇದ್ರು.
ಅವರ ಚಟದೊಳಗೆ ನಾವು ಮಾತಾಡುದಿಲ್ಲ, ಸುಮ್ಮನೆ ಇರ್ತಿದ್ರು.
ನಾನೊಂದ್ ಮಾಡ್ತೇನೆ ಅನ್ನುವಂಥದ್ದು ಇಲ್ಲ, ಇರ್ಲಿಲ್ಲ.
ಇಲ್ಲ, ಅದು ಹೇಳುವ ನಾ ಮಾಡ್ತೇನೆ ಅನ್ನೋರು ಎಲ್ಲ ಇರ್ತಿದ್ರು.
ಇರ್ತಿದ್ರು. ಹಾ
ಅವಕಾಶ ಸಿಕ್ಕಾಗ ಸರಿಯಾಗಿ ಬಳಸ್ಕೊಳ್ತಾ ಇದ್ದೆ. ಈ ವರ್ಷ ಹಾಗೆ ರಾಮಾಂಜನೇಯ ಪ್ರಸಂಗ 1, 2, 3 ಆಯ್ತು.
ಹಾ ಹ್ಮ್
ಹನುಮಂತ ಮಾಡುವವರು ಯಾರು ಇರ್ಲಿಲ್ಲ. ಒಬ್ರು ಗಾಂವ್ಕರ್ ಅಂತ ಒಬ್ರು ಇದ್ರು, ಅವರು ಕೊನೆಯ ಘಟ್ಟದಲ್ಲಿ ನಾ ಮಾಡುದಿಲ್ಲ ಅಂತ ಹೇಳಿದ್ರು.
ಹಾ
ಕಡೆಗೆ ಕೊನೆ ಮಟ್ಟದಲ್ಲಿ ನಾನು ಮಾಡಿದೆ. ಹಾಗಾಗಿ ಅದು ರಾಮಾಂಜನೇಯ ಪ್ರಸಂಗದ ಹನುಮಂತ. ಆಮೇಲೆ ಈ ಹನುಮಂತನ ಎಲ್ಲಾ ಪಾತ್ರಗಳು ಬಹಳ ನನಗೆ ಪ್ರೀತಿ ಕೊಡ್ತಾ ಇದೆ.
ಹಾ
ಸುಧನ್ವ ಕಾಲದಲ್ಲಿ ಸುಧನ್ವ ನನ್ನ ಅಚ್ಚುಮೆಚ್ಚಿನ ಪ್ರಸಂಗ ವೇಷ ಬಹಳ.
ವೇಷ.
ಆಮೇಲೆ ನಾಗಶ್ರೀಯ ಹೇಮಾಂಗದ, ಆಮೇಲೆ ಚೆಲುವೆ ಚಿತ್ರಾವತಿಯ ಒಂದು ವೇಷ ಉಂಟು.
ಹಾ
ಈ ಸಾಧಾರಣ ಸಾತ್ವಿಕ ವೇಷಗಳು ಬಹಳಷ್ಟು ಖುಷಿ ಪಡ್ತೇನೆ ನಾನು.
ತಾವು ಸಾತ್ವಿಕ ವೇಷಗಳನ್ನು ತುಂಬಾ
ಖಳನಾಯಕನ ವೇಷಗಳನ್ನ ಮಾಡಿದ್ದು ಕಡಿಮೆ ನಾನು.
ಕಡಿಮೆ ಕಡಿಮೆ.
ಮತ್ತೆ ಅಮೃತೇಶ್ವರ ಮೇಳದಲ್ಲಿರುವ ಕ್ಷೇತ್ರ ಮಹಾತ್ಮೆಯಲ್ಲಿ ಅಲ್ಲಿ ಒಂದು ಬ್ರಹ್ಮ ರಾಕ್ಷಸ ಅಂತ ಬರ್ತಿತ್ತು.
ಹಾ
ಮತ್ತೆರಡನೇ ವೇಷದವರು ಮಾಡ್ತಿದ್ರು ಇಷ್ಟು ವರ್ಷ. ಕಡೆಗೆ ಅದು ನಾನು ಹೋದಾಗ ಅದು ನನಗೆ ಬಂತು. ನನಗೆ ಬಂದಾಗ ನಾನೊಂದು ವಿಶೇಷ ಮುಖವರ್ಣಿಕೆ ಮಾಡಿದೆ.
ಹಾ
ಅದು ನನಗೆ ಬಹಳ ಹೆಸರು ಕೊಡ್ತು. ಇವಾಗಲೂ ಕೂಡ ಆ ಪರಿಸರದಲ್ಲಿ ಹೋದ್ರೆ ನನ್ನನ್ನ ಓಯ್ ಬ್ರಹ್ಮರಾಕ್ಷಸ ಅಂತ ಗುರುತಿಸುವವರು ಇದ್ದಾರೆ.
ಗುರುತಿಸುವವರಿದ್ದಾರೆ,
ಹೌದು.
ಬಹಳಷ್ಟು. ಅಂದ್ರೆ ಈ ಮಕ್ಕಳೆಲ್ಲ ಇದ್ದಾರಲ್ಲ, ತುಂಬಾ ಜನ ಆ ವೇಷಕ್ಕಾಗಿ ನನ್ನ ನೋಡ್ಲಿಕ್ಕೆ ಬರ್ತಿದ್ರು, ನನ್ನನ್ನು ಪ್ರೀತಿಯಿಂದ ಮಾತಾಡ್ತಿದ್ರು ಆ ವೇಷ ನೋಡ್ಲಿಕ್ಕೆ.
ಬರ್ತಾ ಇತ್ತು. ತಮ್ಮ ಮುಖವರ್ಣಿಕೆ ತುಂಬಾ ಸೆಳೀತಾ ಇತ್ತು.
ಸೆಳೀತಾ ಇದ್ರು.
ಆ ಒಂದು ವೇಷವು ಕೂಡ ತಮಗೆ ಅಚ್ಚುಮೆಚ್ಚಿನ ಪಾತ್ರಗಳಲ್ಲಿ ಅದು ಕೂಡ ಒಂದಾಗಿದೆ.
ಹೌದು, ಹೆಣ್ಣು ಬಣ್ಣ ಮಾಡಿದ್ದೇನೆ, ಗಂಡು ಬಣ್ಣ ವೇಷ ಮಾಡಿದ್ದೇನೆ, ಎಲ್ಲ ಎಲ್ಲ ತರದಾದಂಥ ವೇಷಗಳನ್ನು ಮಾಡಿದ್ದೇನೆ, ಎಲ್ಲ ವಿಭಾಗದಲ್ಲೂ ಕೈ ಆಡಿಸಿದ್ದೇನೆ.
ಹಾ ಹಾ ಅಲ್ವಾ, ಅವೆಲ್ಲವೂ ತಮಗೆ ಖುಷಿ ಕೊಟ್ಟಂತವು. ಹಾಗೆ ತಾವು ಆಗ ಹೇಳಿದ್ರಿ, ಪೇತ್ರಿ ರಾಘು ಅವರಿರುವಂತ ಕಾಲಕ್ಕೆ ಅವರು ಹಿರಣ್ಯಾಕ್ಷ ಮಾಡಿದ್ರೆ ತಾವು ವರಾಹ ಮಾಡ್ತಿದ್ರಿ. ಸುಮಾರು 2 ಗಂಟೆಗಳ ಕಾಲ ಹೋಗ್ತಾ ಇತ್ತು. ಅದು ಅಷ್ಟು ಅದ್ಭುತವಾಗಿ ಹೋಗ್ತಾ ಇತ್ತು ಅನ್ನೋದು. ಅದು ಬೆಳಗಿನ ತನಕದ ಆಟ.
ಹೌದು,
ಇತ್ತೀಚಿನ ದಿನಮಾನಗಳಲ್ಲಿ ಇಂದು ಕಾಲಮಿತಿಗೆ ಒಳಗಾಗ್ತಾ ಇದ್ದೇವೆ.
ನನ್ನ ಪ್ರಕಾರ ಕಾಲಮಿತಿ ಯಕ್ಷಗಾನ ಕಲಾವಿದರ ಆರೋಗ್ಯಕ್ಕೂ ಒಳ್ಳೇದಲ್ಲ ನನ್ನ ಪ್ರಕಾರ. ಯಾಕಂದ್ರೆ ನನ್ನ ಅನುಭವ ನನಗೆ ಒಳ್ಳೇದು, ಯಾಕಂದ್ರೆ ನನಗೆ ಬೇರೆ ಉದ್ಯೋಗ ಮಾಡ್ತಾ ಇರುವುದರಿಂದ ನನಗೆ ಕಾಲಮಿತಿ ಒಳ್ಳೇದು, ನನಗೆ ಬೇರೆ ಉದ್ಯೋಗ ಮಾಡುವುದು ಕಾಲಮಿತಿಯು ಆಟಕ್ಕೂ ಹೋಗ್ಬೋದು.
ಹೌದು,
ಆದ್ರೆ ನಿಜವಾಗಿಯೂ ಮೇಳದಲ್ಲಿಯೇ ಉಳಿಯುವಂತ ಕಲಾವಿದರಿಗೆ ಬಹಳ ಕಷ್ಟ.
ಕಷ್ಟ
ಯಾಕಂದ್ರೆ ರಾತ್ರಿ 12 ಗಂಟೆ ಮೇಲೆ ಆಟ ಮುಗಿದ ಮೇಲೆ ಜನರೇಟರ್ ಬಂದ್ ಮಾಡ್ತಾರೆ. ಜನರೇಟರ್ ಆ ನುಸಿಯಲ್ಲಿ ಕೂತ್ ಮಲಗಲಿಕ್ಕೆ ಆಗುದಿಲ್ಲ. ಮತ್ತೆ ಇಲ್ಲದ ಚಟಗಳಿಗೆ ಕಲಾವಿದರು ಬಲಿಯಾಗ್ತಾರೆ. ಟೈಮ್ ಪಾಸ್ ನಿದ್ರೆ ಬರುವುದಿಲ್ಲ, ಲೂಡ ಆಡುವುದು, ಇಸ್ಪೀಟ್ ಆಡುವುದು, ಬೇರೆ ಚಟಗಳಿಗೆಲ್ಲ ಬಲಿಯಾಗ್ತಾರೆ. ಮತ್ತೆ ಅದ್ರ ಜೊತೆಗೆ ಎಂತ ಅನರ್ಥಗಳಾದ್ರೂ ಆಗ್ಬೋದು, ಹೇಳಲಿಕ್ಕೆ ಆಗುದು. ಕಾಲಮಿತಿ ಆಟ ಅನ್ನುವುದು ಕಲಾವಿದರಿಗಂತೂ ಒಳ್ಳೇದೇ ಅಲ್ಲ. ಮತ್ತೆ ಹಗಲಿಗೆ ನಿದ್ರೆ ತೋರ್ಸ್ಕೊಳ್ಳಿಕ್ಕೆ ಆಗುದು.
ರಂಗದಲ್ಲಿ ಕೂಡ ಅವರು ತೋರ್ಕೊಳ್ಳಿಕ್ಕೆ
ಯಾಕಂದ್ರೆ ಒಂದು ಪ್ರಸಂಗ ಈ ಕಾಲಮಿತಿ ಇರುವಂತ ಸಮಯದಲ್ಲಿ ಒಂದು ಪ್ರಸಂಗ ಮಾಡ್ಬೋದು, ಒಂದು ಸಣ್ಣ ಕಲ್ಯಾಣ ಮಾಡ್ಬೋದು. ಇಲ್ಲಿ ಹಾಗಲ್ಲ, 3-4 ಪ್ರಸಂಗ ಮಾಡ್ತಾರೆ.
ಮಾಡ್ತಾರೆ.
ನಾನು ಮೇಳ ಬಿಡುವ ಒಂದು ಲೆಕ್ಕಾಚಾರದಲ್ಲಿ ಮೇಳ ಬಿಡುವ ಉದ್ದೇಶವು ಅದೇ ಆಗಿತ್ತು, ಅದು ಕೂಡ ಒಂದು ಹೌದು. ಯಾಕಂದ್ರೆ 5-6 ಪ್ರಸಂಗ ಹಾಕಿರ್ತಾರೆ, ನಮಗೆ ಲಾಸ್ಟಿಗೆ ಹಾಕ್ತಾರೆ.
ಹಾ,
ಕೊನೆಗೆ ಮೊದಲು ಹೋದವರು 10 ಗಂಟೆ 10:30ವರೆಗೆ ಒಳ್ಳೆ ಕೆಲಸ ಮಾಡಿ ಬರ್ತಾರೆ. ನಾವು ಹೋಗುವಾಗ 180ರಲ್ಲಿ ಇರ್ತದೆ, ಕೆಲವೊಮ್ಮೆ 360ರಲ್ಲೂ ಇರ್ತದೆ, ಅಷ್ಟು ವೇಗದಲ್ಲಿ ಇರ್ತದೆ. ನಮಗೆ ಅಲ್ಲಿ ಹೋಗಿ ಮಾಡುವುದಕ್ಕೂ ಏನೂ ಆಗುದಿಲ್ಲ. ನಮ್ಮ ವೇಷ, ನಾವು ಗಂಟೆಗಟ್ಟಲೆ ವೇಷ ಮಾಡಿಕೊಂಡು ಒಂದು ವೇಷಕ್ಕೆ ಒಂದು ಗೌರವವನ್ನು ಸಲ್ಲಿಸುವುದಕ್ಕೂ ನಮ್ಗೆ ಕಷ್ಟ ಆಗ್ತದೆ.
ಕಷ್ಟ
ಅದರಿಂದ ಕಲಾವಿದ ಅವನತಿ ಹೋಗ್ತಾನೆ. ಯಾರೋ ಒಬ್ರಿಬ್ರು ಕಲಾವಿದರು ಉಳಿತಾರೆ, ಉಳಿದವರೆಲ್ಲ ಸೈಡಿಗೆ ಹೋಗ್ತಾರೆ. ಆದ್ರಿಂದ ಕಾಲಮಿತಿ ಯಕ್ಷಗಾನ ಒಳ್ಳೆಯದೇ ಅಲ್ಲ ನನ್ನ ಪ್ರಕಾರ. ಮತ್ತೆ ಜನರಿಗೆ ಆ ನಿದ್ರೆಗೆ ತೊಂದರೆ ಆಗ್ತದೆ ಎಂಬ ಕಾರಣಕ್ಕಾಗಿ ಅದನ್ನ ಮಾಡ್ತಾರೆ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಕೆಲವು ಪರಿಸರ ಬದಲಾಗ್ತದೆ, ಆ ಪ್ರೇಕ್ಷಕರು ಬದಲಾದ್ರಿಂದ ಸಮಸ್ಯೆ ಆಗುವಂಥದ್ದು.
ಬದಲಾಗ್ತಾ ಇದೆ, ಪ್ರೇಕ್ಷಕರು ಬದಲಾಯಿತು ಅಂತ. ತಮ್ಮ ಪ್ರಕಾರ ಕಾಲಮಿತಿ ಅನ್ನುವಂಥದ್ದು ಯಕ್ಷಗಾನಕ್ಕೆ ಮಾರಕವೇ ಖಂಡಿತವಾಗಿ.
ಮಾರಕ ಖಂಡಿತ.
ಪೌರಾಣಿಕ ಪ್ರಸಂಗಗಳನ್ನು ತುಂಬಾ ಇಷ್ಟಪಡ್ತೀರಿ ತಾವು.
ನಾನು
ಪೌರಾಣಿಕ ಪ್ರಸಂಗಗಳನ್ನ ಕಾಲಮಿತಿಯಲ್ಲಿ ತೋರಿಸ್ಲಿಕ್ಕೆ ಸಾಧ್ಯವೇ?
ಖಂಡಿತ ಸಾಧ್ಯ ಉಂಟು, ಒಳ್ಳೇದು ಮಾಡ್ಲಿಕ್ಕೂ ಆಗ್ತದೆ.
ಹಾ
ಆದ್ರೆ ಅದಕ್ಕೆ ಹೇಗೆ ಅಂದ್ರೆ ಹಿಮ್ಮೇಳ ಹಾಗೂ ಮುಮ್ಮೇಳ, ಅದು ಹಿಮ್ಮೇಳ ಅಂತೇಳಿ ಚಂಡಮದ್ದವರಲ್ಲ, ಭಾಗವತರು ಹಾಗೂ ಕಲಾವಿದರಲ್ಲಿ ಒಂದು ಬಾಂಧವ್ಯ ಇರಬೇಕು.
ಹ್ಮ್
ಭಾಗವತರಾದವರು ಇಂಥ ಪ್ರಸಂಗ ಅಂತ ನಿರ್ಣಯ ಆದಾಗ ಬಂದು ಕಲಾವಿದರನ್ನ ಹತ್ತಿರ ಕೂತ್ಕೊಂಡು ಅದು ಅಥವಾ ಕಲಾವಿದರನ್ನ ಕರೆದು ಅವರ ಅಂದ್ರೆ ಅವರಿಗೆ ನಮ್ಮ ಗ್ರೇಡಿಗೆ ಕಡಿಮೆ ಆಗ್ತದೆ ಕಲಾವಿದರನ್ನ ಕರಿಬಹುದು, ಕೂತ್ಕೊಂಡು ಮಾತಾಡ್ಬೇಕು. ನಾನು ಈ ಪದ್ಯವನ್ನ ಬಳಸ್ತೇನೆ, ಈ ಪದ್ಯವನ್ನ ಬಿಡೋಣ, ಇದನ್ನ ಬಳಸೋಣ, ಈ ಸನ್ನಿವೇಶವನ್ನ ಶಾರ್ಟ್ ಮಾಡೋಣ, ಈ ಸನ್ನಿವೇಶವನ್ನು ಬಳಸೋಣ, ಹೀಗೆ ನಾವು ಮಾತುಕತೆ ಮಾಡಿಕೊಂಡು ಪೂರ್ವ ಯೋಜನೆ ಮಾಡಿದ್ರೆ ಆಟ ಒಳ್ಳೇದಾಗ್ತದೆ.
ಒಂದು ಪೂರ್ವ ಯೋಜನೆ ಮಾಡಿದ್ರೆ
ಈಗ ಪಾವಂಜೆ ಮೇಳದವರು ಇರ್ಬೋದು, ಅಲ್ವಾ, ಆ ಹೊಸ ನಗರ ಮೇಳದವರು ಇರ್ಬೋದು, ಅವರ ಆಟಗಳು ಕಾಲಮಿತಿಯಲ್ಲಿ ಅವರು 3-4 ಪ್ರಸಂಗ ಮಾಡ್ತಾರೆ, ನೋಡೋದಕ್ಕೆ ಚಂದ ಆಗ್ತದೆ.
ಚಂದ ಆಗ್ತದೆ.
ಅದು ಬಡಗಿನಲ್ಲಿ ಹೊಂದಾಣಿಕೆ ಇಲ್ಲ. ಭಾಗವತನನ್ನ ನೋಡಿದ್ರೆ ಕಲಾವಿದನಿಗೆ ಆಗುದಿಲ್ಲ, ಕಲಾವಿದನ ನೋಡಿದ್ರೆ ಭಾಗವತನಿಗೆ ಆಗುದಿಲ್ಲ. ಹೊಂದಾಣಿಕೆ ಇಲ್ಲದಿದ್ರೆ ಆಟ ಒಳ್ಳೇದು ಮಾಡ್ಲಿಕ್ಕೆ ಆಗುದಿಲ್ಲ. ಹೊಂದಾಣಿಕೆ ಇದ್ರೆ 4 ಅಲ್ಲ 6 ಪ್ರಸಂಗ ಇದ್ರು ತುಂಬಾ ಚೆನ್ನಾಗಿ ಮಾಡ್ಲಿಕ್ಕೆ ಆಗ್ತದೆ. ನಮ್ಮಲ್ಲಿ ಹೊಂದಾಣಿಕೆ ಬೇಕು, ಹೊಂದಾಣಿಕೆ ಕೊರತೆ ಉಂಟು,
ಹೊಂದಾಣಿಕೆ ಒಂದಿದ್ರೆ ಕಾಲಮಿತಿಯಲ್ಲೂ ಕೂಡ ಅನುಕೂಲವಾಗಿ ಮಾಡಬಹುದು ಎನ್ನುವುದಾಗಿ ತಾವು ಹೇಳ್ತೀರಿ.
ಎಲ್ಲವೂ ಆಗ್ತದೆ.
ಸುರೇಂದ್ರ ಗಾಣಿಗ ಅವರೇ, ಈ ರೀತಿಯಾಗಿ ಬದುಕನ್ನ ತಾವು ಕಲಾ ಜೀವನದಲ್ಲಿ ಸಾಗಿ ಬರ್ತಾ ಇರುವ ಕಾಲಕ್ಕೆ ಅನೇಕ ವೇಷಗಳನ್ನು ಮಾಡ್ತೀರಿ, ತಮಗೆ ಹೆಸರನ್ನು ಬರ್ತದೆ, ಒಬ್ಬ ಪುರುಷ ವೇಷಧಾರಿಯಾಗಿ ಕಾಣಿಸಿಕೊಳ್ತೀರಿ. ತಮ್ಮನ್ನ ಈ ಹೊತ್ತಿನಲ್ಲಿ ತಮ್ಮ ಊರಿನಲ್ಲಿ ತಮ್ಮ ಕಲೆಗೆ ಪ್ರೋತ್ಸಾಹ ಇತ್ತ?
ನಾನು ಚಿಕ್ಕವನಿರುವಾಗ ಒಂದು ಒಂದು 7, 9, 10ನೇ ಕ್ಲಾಸ್ವರೆಗೆ ಮಾತ್ರ ಇಲ್ಲಿ ಕೋಟದಲ್ಲಿದ್ದವ, ಸಾಲಿಗ್ರಾಮದಲ್ಲಿ ಇದ್ದವ.
ಸಾಲಿಗ್ರಾಮದಲ್ಲಿ ಸಿಕ್ಕವ.
ಅವಾಗ ನಾನು ಸಣ್ಣವ. ಅದ್ರ ಮೇಲೆ ಬಾರ್ಕೂರಿಗೆ ಹೋದೆ. ಬಾರ್ಕೂರಿಂದ ಮತ್ತೆ ಅಲ್ಲಿ ಒಂದು ಸ್ವಲ್ಪ ವರ್ಷ ಇದ್ದೆ. ಈಗಲೂ ಮನೆ ಉಂಟು, ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲೇ ಉಂಟು. ನಾನು ಆಮೇಲೆ ಮದುವೆ ಆದಮೇಲೆ ನಾನು ಮಧುವನಕ್ಕೆ ಬಂದೆ.
ಹಾ
ಮಧುವನಕ್ಕೆ ಬಂದಾಗ ಒಮ್ಮೆ ನನ್ನನ್ನು ಗೌರವಿಸಿದ್ರು.
ಹಾ
ಹೇಗೆ ಅಂತ ಹೇಳಿದ್ರೆ, ನಾನು ಹಿರಿಯಡ್ಕ ಅಮೃತೇಶ್ವರಿ ಮೇಳದಲ್ಲಿ ಇರುವಾಗಲೇ ನಾನೊಂದು ಪ್ರಸಂಗ ಬರೆದಿದ್ದೆ, ಮೃತ್ಯು ಸಂಘರ್ಷ ಅಂತ ಪ್ರಸಂಗ ಬರೆದಿದ್ದೆ.
ಹಾ
ಪ್ರಸಂಗ ಒಳ್ಳೇದಿಟ್ಟು, ಕಾದಂಬರಿ ಆಧಾರಿತ ಪ್ರಸಂಗ, ಕಥೆಯನ್ನು ನನ್ನದಲ್ಲ. ಅದಕ್ಕೆ ನಾನು ಸಂಯೋಜನೆ ಪದ್ಯ ರಚನೆ ಎಲ್ಲ ನಾನೇ ಮಾಡಿದ್ದು, ಯಾವುದೇ ಯಾರನ್ನು ಕಾಪಿ ಮಾಡಿದ್ದಲ್ಲ ಅಲ್ಲ, ಮಾಡಿದ್ದೇನೆ.
ಮಾಡಿದ್ರಿ.
ಆವಾಗ ಊರಿನವರೆಲ್ಲ ಒಟ್ಟಾಗಿ ಒಂದು ಸನ್ಮಾನ ಮಾಡಿದ್ರು.
ಹಾ
ಅದು ಊರಿನಲ್ಲಿ ನನ್ನನ್ನು ಗೌರವಿಸಿದ ರೀತಿ. ಇವಾಗಲೂ ಊರಿನಲ್ಲಿ ನನಗೆ ಗೌರವ ಇದೆ. ಯಾಕಂದ್ರೆ ಊರಿನ ಕಾರ್ಯಕ್ರಮ ಆದಾಗ ನನ್ನನ್ನೇ ಕಾರ್ಯಕ್ರಮ ಏನಾದರೂ ನನ್ನನ್ನು ಕೇಳ್ತಾರೆ.
ಹಾ ಹಾ
ಹೋದ ವರ್ಷ ನಮ್ಮಲ್ಲಿ ಹತ್ತಿರದಲ್ಲಿ ಒಂದು ದೇವಸ್ಥಾನ ಉದ್ಘಾಟನೆ ಆಯಿತು. ಆ ಉದ್ಘಾಟನೆಗೆ ನನ್ನಿಂದಲೇ ತರಬೇತಿ ಪಡೆದಂತ ಮಕ್ಕಳಿಂದ ಒಂದು ಯಕ್ಷಗಾನ ಕಾರ್ಯಕ್ರಮ ಕೂಡ ನಾವು ಮಾಡಿಸಿದ್ವಿ.
ಮಾಡಿಸಿದ್ರು. ಅಲ್ಲಿ ತಮ್ಮ ಊರಿನಲ್ಲದೆ ಬೇರೆ ಕಡೆಗಳು ತಮ್ಮನ್ನು ಗುರುತಿಸಿ ಗೌರವಿಸಿದಾರ?
ಬೇರೆ ಕಡೆ ಒಂದು 2-3 ಕಡೆ ಗುರುತಿಸಿದ್ದಾರೆ.
ಹಾ ಹಾ
ನಾನು ಮತ್ತೆ ಸನ್ಮಾನದ ವಿಚಾರದಲ್ಲಿ ನಾನು ಬಹಳ ದೂರ.
ದೂರ
ಯಾಕಂದ್ರೆ ಸನ್ಮಾನದ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಇಲ್ಲ. ಈಗ ಹೇಗಾಗಿದೆ ಸನ್ಮಾನ ಅಂತ ಹೇಗಾಗಿದೆ ಗೊತ್ತಾ? ಸನ್ಮಾನ ಮಾಡ್ತಾರೆ, ಒಂದಿಷ್ಟು ಫಲ ಪುಷ್ಪ ಕೊಡ್ತಾರೆ, ಒಂದು ಶಾಲ ಹಾಕ್ತಾರೆ, ಒಂದು ಮೂವ್ಮೆಂಟ್ ಕೊಡ್ತಾರೆ, ಆಮೇಲೆ ಹಿಂದೆ ನಿಂತ್ಕೊಂಡು ಒಂದು 4 ಫೋಟೋ ಹೊಡಿತಾರೆ, ಅದನ್ನ ಪ್ರಚಾರ ಮಾಡ್ತಾರೆ, ನಾವೊಂದು ಇಂಥದ್ದನ್ನು ಮಾಡಿದ್ದೇವೆ ಅಂತ.
ಪ್ರಚಾರ
ಅದಲ್ಲ, ಅದು ಸನ್ಮಾನ ಅಲ್ಲ. ಸನ್ಮಾನ ಮಾಡಿದ ಮೇಲೆ ಆ ಸನ್ಮಾನಕ್ಕೆ ಒಳಗಾದಂತ ಆ ಕಲಾವಿದನಿಗೆ ಏನಾದ್ರೂ ಪ್ರಯೋಜನ ಆಗ್ಬೇಕು.
ಪ್ರಯೋಜನ.
ಪ್ರಯೋಜನ ಅಂತ ಹೇಳಿದ ತಕ್ಷಣ ಹಣ ಅಂತಲ್ಲ.
ಹ್ಮ್
ಈಗ ನಾವು ಸನ್ಮಾನ ಮಾಡ್ತೇವೆ, ಒಂದು ಶಾಲು ಹಾಕ್ತಾರೆ. ಈ ಶಾಲು ನಮಗೆ ಏನಕ್ಕೆ ಪ್ರಯೋಜನಕ್ಕೆ ಬರ್ತದೆ?
ಹ್ಮ್
ಏನಾದ್ರು ಬರ್ತದೆ? ಬರುವುದಿಲ್ಲ. ನಾವು ಮನೆಗೆ ಹೋಗಿ ಅದನ್ನ ತೆಗೆದು ಒಂದು ಮೂಲೆಯಲ್ಲಿ ಬಿಸಾಕ್ಬಿಡ್ತೇವೆ, ಅದನ್ನ ಅಲ್ಲಿಗೆ ನೆನಪು ಹೋಗ್ತದೆ.
ಹ್ಮ್
ಆಮೇಲೆ ಒಂದು ಸ್ಮರಣಿಕೆ ಕೊಡ್ತಾರೆ. ಆ ಸ್ಮರಣಿಕೆಗೆ ಮೇಲ್ಭಾಗದಲ್ಲಿ ಒಂದು ಲ್ಯಾಮಿನೇಷನ್ ಹಾಕಿರ್ತಾರೆ. ಆ ಲ್ಯಾಮಿನೇಷನ್ ಹರಿದು ಹೋದ್ರೆ ಆ ಸ್ಮರಣಿಕೆ ಮುರಿದು ಹೋಯ್ತು, ಅದು ದಂಡವೇ.
ಮುಗ್ದು.
ಆಮೇಲೆ ಹಣ್ಣು ಹಂಪಲು ಕೊಡ್ತಾರೆ, ನಾವು ತಿನ್ಬಹುದು. ಆಮೇಲೆ ಈಗ ಲೇಟೆಸ್ಟ್ ಆಗಿ ಹೂವು ಇದು ಎಂತ ಮಣಿಸರಗಳನ್ನ ಮಾಲೆಯಾಗಿ ಕೊಡ್ತಾರೆ. ಅದು ನಮ್ಗೆ ಯಾವ ಬಳಕೆನೂ ಇಲ್ಲ. ನಾನು ಹೇಳುವುದಾದ್ರೆ ಸನ್ಮಾನ ಮಾಡುವುದೇ ಹೌದು ಅಂತ ಆದ್ರೆ ಕಲಾವಿದನಿಗೆ ಈ ಶಾಲು ಹಣ್ಣು ಇದನ್ನೆಲ್ಲ ಕೊಡಬೇಡಿ, ಪುಸ್ತಕ ಕೊಡಿ, ಅವನಿಗೆ ಜ್ಞಾನಾರ್ಜನೆ ಆಗ್ತದೆ. ಅದನ್ನು ಓದುವುದರ ಮೂಲಕವಾಗಿ ಅವನು ಬಳಸ್ಕೊಳ್ತಾನೆ. ಇಲ್ಲದಿದ್ರೆ ಕಲಾವಿದರಿಗೆ ಪರಿಕರಗಳನ್ನು ಕೊಡಿ, ಕಿರೀಟ ಕೊಡಿ, ತಾವರೆ ತುರಾಯಿ ಕೊಡಿ, ಅಲ್ವಾ ಬೇರೆ ಬೇರೆ ಅವರ ಎದೆಕಟ್ಟು ಕೊಡಿ.
ಹಾ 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 ಹಾ
ನಾವು ಒಂದು ಕಿರೀಟ ಕೊಟ್ಟಾಗ ಅದನ್ನು ಹಾಕೊಂಡು ನಾವು ಪ್ರದರ್ಶನ, ಸಾವಿರಾರು ಪ್ರದರ್ಶನ ಮಾಡುವಾಗ ಅದು ಆ ಕೊಟ್ಟವನಿಗೆ ಎಷ್ಟು ತೃಪ್ತಿ ಇರುವುದು, ನಾನು ಕೊಟ್ಟ ಕಿರೀಟ, ಆ ಭಾವನೆ ಇರುವುದಿಲ್ವಾ?
ಹೌದು, ಖಂಡಿತ.
ಇದರಲ್ಲಿ ಎಂತ ಇರುವುದು? ಒಟ್ಟು ಸನ್ಮಾನ ಕಡೆಗೆ ನಮಗೂ ನೆನಪಿರುವುದಿಲ್ಲ, ಅವರಿಗೂ ನೆನಪಿರುವುದಿಲ್ಲ.
ಇದೊಂದು
ಕೆಲವು ಕಡೆ ಸನ್ಮಾನ ಪತ್ರವೇ ಇರುವುದಿಲ್ಲ, ಬಹಳ ಬೇಸರ. ಹಾಗಾಗಿ ಸನ್ಮಾನಕ್ಕೆ ಕರೆದ್ರು ಬಂದು ಇಲ್ಲ ಅಲ್ಲ ನನಗೆ ಯೋಗ್ಯತೆ ಇಲ್ಲ ಅಂತ ಬಿಡ್ತಾರೆ. ಅದು
ತಾವು ಸನ್ಮಾನವನ್ನು ಸ್ವೀಕರಿಸ್ತೀರಿ. ಸನ್ಮಾನದ ದಿನಮಾನಗಳಲ್ಲಿ ಒಬ್ಬ ಕಲಾವಿದ ಬೆಳೆಯವಣಿಗೆಗೆ, ಜ್ಞಾನಾರ್ಜನೆಗೆ ಹೊತ್ತಿಗೆಗಳನ್ನ, ಪುಸ್ತಕಗಳನ್ನು ನೀಡಿ ಎನ್ನುವುದಾಗಿ ತಮ್ಮ ಆಶಯ.
ಹಾ, ಪೂರಕವಾದನ್ನ ಕೊಡ್ಬೇಕು.
ಇದೇ ರೀತಿಯಲ್ಲಿ ತಾವು ಯಕ್ಷಗಾನದಲ್ಲಿ ಸನ್ಮಾನಗಳನ್ನು ಸ್ವೀಕರಿಸಿದವರಿದ್ದೀರಿ. ಯಕ್ಷಗಾನ ಬದುಕಿನ 25 ವರ್ಷದಲ್ಲಿ ಕರ್ನಾಟಕದಾದ್ಯಂತ ಅಲ್ಲದೆ ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಡ್ತೀರಿ. ಎಲ್ಲಿ ಎಲ್ಲ ತಮ್ಮ ಕಾರ್ಯಕ್ರಮಗಳನ್ನು ನಾವು?
ನಾನು ಭಾರತದಾದ್ಯಂತ ಪ್ರದೇಶಗಳಲ್ಲಿ ವೇಷವನ್ನು ಮಾಡಿದ್ದೇನೆ ನಾನು.
ಹಾ,
ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾನು ಬೆಂಗಳೂರಿನಲ್ಲಿ ಕರ್ನಾಟಕ ಕಲಾದರ್ಶಿನಿ ಅನ್ನುವಂಥ ತಂಡದಲ್ಲಿ ಇದ್ದೆ.
ಇದ್ರಿ.
ಅಲ್ಲಿರುವಾಗ ಈ ಒಂದನೇದಾಗಿ ಏಡ್ಸ್ ಬಗ್ಗೆ ಜನಜಾಗೃತಿ ಕಾರ್ಯಕ್ರಮಗಳೆಲ್ಲ ಆಗ್ತಿತ್ತು.
ಹಾ
ಹಾಗಾಗಿ ಆ ತಂಡದಲ್ಲಿರುವುದರಿಂದ ನಾನು ಭಾರತದಾದ್ಯಂತ ಎಲ್ಲ ಕಡೆ ತಿರುಗಾಟ ಮಾಡಿದ್ದೀನಿ, ಬೇರೆ ಬೇರೆ ಫೆಸ್ಟಿವಲ್ಗಳಲ್ಲೆಲ್ಲ ಭಾಗವಹಿಸಿದ್ದೀನಿ.
ಹಾ ಹಾ
ಅದು ಮತ್ತೆ ನಾನು ತಿರುಗದೇ ಇದ್ದ ಊರು ಭಾರತದಲ್ಲಿ ಯಾವುದು ಇಲ್ಲ ಅಂತ ಹೇಳಿದ್ರು.
ಒಂದು ಜನಜಾಗೃತಿ ಕಾರ್ಯಕ್ರಮದ ಜೊತೆಯಲ್ಲಿ ಕಲೆಯನ್ನು ಪಸರಿಸಿದಂತ ಒಂದು ಸಂತೃಪ್ತಿ ತಮಗಿದೆ.
ಜೊತೆಯಲ್ಲಿ ಬೇರೆ ಬೇರೆ ಹೌದು ಅದಲ್ಲ.
ಖಂಡಿತವಾಗಿ ತಾವು ಭಾರತದಾದ್ಯಂತ ತಮ್ಮ ಯಕ್ಷಗಾನ ಕಲೆಯನ್ನ ಪ್ರದರ್ಶಿಸಿದವರು ತಾವಿದ್ದೀರಿ. ಸುರೇಂದ್ರ ಗಾಣಿಗ ಅವರೇ, ತಮ್ಮ ಕಲಾ ಜೀವನದ ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ. ತಮ್ಮ ಸಾಂಸಾರಿಕ ಬದುಕಿನ ಜೊತೆಗೆ ನಮ್ಮೊಂದಿಗೆ ಹಂಚಿಕೊಳ್ಳೋದಾದ್ರೆ.
ನನಗೆ 26ನೇ ವರ್ಷದಲ್ಲಿ ಮದುವೆ ಆಯ್ತು.
ಹಾ
ನನ್ನ ಹೆಂಡತಿ ವಾಣಿ ಅಂತ.
ಹಾ
ಸ್ವಲ್ಪ ಯಕ್ಷಗಾನ ಯಾವ ಸಂದರ್ಭ ಯಕ್ಷಗಾನ ಕಲಾವಿದರು ಹೆಣ್ಣು ಕೊಡುವುದೇ ಇಲ್ಲ.
ಹಾ
ಆದ್ರೆ ನಾವು ಮೊನ್ನೆ ಪ್ರಥಮ ಬಾರಿ ನೋಡಿದಾಗ ಅವಳು ಮೆಚ್ಚಿಕೊಂಡದ್ದು, ನಾವು ಒಪ್ಪಿಕೊಂಡಿದ್ದೇವೆ.
ಹಾ
ಮದುವೆ ಆಗಿದೆ. ನಮ್ಮ ಮದುವೆ ಆದದ್ದು ಧರ್ಮಸ್ಥಳದಲ್ಲಿ ಆಯ್ತಾ.
ಹಾ
ಅವತ್ತಿಂದ ಇವತ್ತಿನವರೆಗೂ ನಾವು ಚೆನ್ನಾಗಿದ್ದೇವೆ.
ಹಾ ಹಾ
ನನಗಿಬ್ಬರು ಮಕ್ಕಳಿದ್ದಾರೆ. ಒಂದು ಹಿರಿಯವಳು ನನ್ನ ಮಗಳು, ಕಿರಿಯ ಮಗ. ಆ ಮಗಳು ಸೆಕೆಂಡ್ BCA ಮಾಡ್ತಾ ಇದ್ದಾಳೆ ಜಿ ಶಂಕರಪುರ ಕಾಲೇಜಿನಲ್ಲಿ.
ಮಾಡ್ತಾ ಇದ್ದಾರೆ. ಹಾ
ಮಗ ಇಲ್ಲೇ ಕೋಟ ವಿವೇಕ ಪದವಿ ಪೂರ್ವ ಕಾಲೇಜಿನಲ್ಲಿ ಫಸ್ಟ್ ಇಯರ್ PUCಯಲ್ಲಿ ಇದ್ದಾನೆ.
ಹಾ ಹಾ
ವಾಲಿಬಾಲ್ ಪ್ಲೇಯರ್ ಕೂಡ ಹೌದು, ಒಳ್ಳೆ ವಾಲಿಬಾಲ್ ಪ್ಲೇಯರ್ ಕೂಡ ಹೌದು.
ಹಾ ಹಾ ಹಾ
ಒಂದು ವೇಷ ಕೂಡ ಮಾಡಿದ್ದಾನೆ.
ಹಾ
ಯಕ್ಷಗಾನದ ಅಷ್ಟು ಆಸಕ್ತಿ ಇಲ್ಲ, ವೇಷ ಮಾಡ್ತೇನೆ.
ವೇಷ ಮಾಡಿದರು. ಈ ರೀತಿಯಾಗಿ ಸಂತೃಪ್ತವಾದ ಜೀವನವನ್ನ, ಸಂತೃಪ್ತ ಜೀವನ ನಡೆಸ್ತಾ ಇದೆ.
ಸಂತೃಪ್ತ ಜೀವನ.
ಸುರೇಂದ್ರ ಗಾಣಿಗ ಅವರೇ, ತಾವು ಯಕ್ಷಗಾನವನ್ನ ಕಲೆಯಲ್ಲಿ ಕಲಾವಿದರಲ್ಲದೆ ಪ್ರಸಾದನದ ತಜ್ಞರಾಗಿ ಕೆಲಸ ಮಾಡ್ತೀರಿ. ಇದಲ್ಲದೆ ಬೇರೆ ಯಾವ ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ತೀರಿ ತಮ್ಮನ್ನ?
ಯಾವುದಾದ್ರು ರಂಗದರ್ಶನದಲ್ಲಿ
ನಾನು ಮೊದಲು ಚಿಕ್ಕವನಿರುವಾಗ, ಚಿಕ್ಕವನಂದ್ರೆ ಸ್ವಲ್ಪ ಮೆರಿಟಿಗೆ ಬಂದ ಮೇಲೆ ಬ್ಯಾನರ್ಗಳನ್ನ ಬರೆಯುವಂತ ಅಭ್ಯಾಸ ಇತ್ತು ನನಗೆ.
ಬ್ಯಾನರ್ ಬರೆಯುವಂತದ್ದು.
ಮೊದಲು ಆ ಬ್ಯಾನರ್ಗಳನ್ನ ಆವಾಗ ಬಟ್ಟೆಯಲ್ಲಿ ಬ್ಯಾನರ್ಗಳನ್ನ ಬರೀತಿದ್ವಿ.
ಹಾ
ಆ ಒಂದು ಸಣ್ಣ ಅಂಗಡಿ ಕೂಡ ಮಾಡಿದ್ದೆ ನಾನು. ಅಂದ್ರೆ ಬೇರೆಯವರ ಅಂಗಡಿ, ಅವ್ರದ್ದು ಒಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು, ಅದರಲ್ಲಿ ನಾನು ಬ್ಯಾನರ್ಗಳನ್ನ ಬರೆಯುವಂತ
ಹಾ ಆ ಕಾಲಕ್ಕೆ ಯಕ್ಷಗಾನದ ಪ್ರಚಾರದ ಬ್ಯಾನರ್ಗಳು ಕೂಡ ಬರ್ತಾ ಇತ್ತು.
ಬ್ಯಾನರ್ಗಳನ್ನ, ಅದು ಎಲ್ಲಾ ರೀತಿಯ ಬ್ಯಾನರ್ಗಳನ್ನ ಆವಾಗ ಬರೀತಾ ಇದ್ದೆ.
ಹಾ
ಮತ್ತೆ ಯಕ್ಷಗಾನದ ವೇಷಭೂಷಣಗಳನ್ನ, ಎಲ್ಲ ರೀತಿಯ ವೇಷಭೂಷಣಗಳನ್ನ ಮಾಡುವ ಬಗ್ಗೆ ಗೊತ್ತುಂಟು ನಂಗೆ, ತಯಾರಿಸ್ತೇನೆ.
ಅದನ್ನು ತಯಾರಿಸುವ. ಹಾ
ಆದ್ರೆ ನನಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ, ಹಾಗಾಗಿ ಮಾಡುವುದಿಲ್ಲ.
ಹಾ
ಅಂದ್ರೆ ಬಹಳ ಕಷ್ಟ ಆಗ್ತದೆ, ಆ ಮಾಡಿದ ಕೆಲಸಕ್ಕೆ ಸರಿಯಾದ ಸಂಭಾವನೆ ಸಿಗುವುದಿಲ್ಲ, ಹಾಗಾಗಿ ಇದು ಮಾಡುವುದಿಲ್ಲ, ಮಾಡ್ಲಿಕ್ಕೆ ಮಾಡುವುದಿಲ್ಲ.
ಹಾ ಸಿಗುದಿಲ್ಲ.
ಟೈಲರಿಂಗ್ ಗೊತ್ತುಂಟು.
ಹಾ
ಮತ್ತೆ
ಟೈಲರಿಂಗ್ ಮಾಡ್ತೀರಿ, ಯಕ್ಷಗಾನದ ಪರಿಕರಗಳನ್ನು ತಯಾರಿ ಮಾಡುವಂತ ಕಲೆ ಗೊತ್ತುಂಟು, ಜೊತೆಯಲ್ಲಿ ಅಷ್ಟು ಅಲ್ಲದೆ ಬ್ಯಾನರ್ ಅನ್ನು ಬರೆಯುವಂತದ್ದು ಅದು ಅದ್ಭುತವಾದಂತ ಕಲೆ ಅಲ್ಲಿ ಮಾಡ್ಕೊಂಡಿದ್ದೀರಿ.
ಬರೆಯುವಂತ ವ್ಯಾಪಾರಗಳನ್ನು ಮಾಡ್ತೇನೆ.
ಹಾಗೆ ತಮ್ಮ ಫ್ಯಾನ್ಸಿ ಅಂಗಡಿಗಳು ಕೂಡ ಈಗ.
ಅದು ಮೊದಲು ಫ್ಯಾನ್ಸಿ ಇತ್ತು, ಇವಾಗ ಅದು ಸ್ವಲ್ಪ ಸಮಯದ ನಂತರ ಅದನ್ನು ನಿಲ್ಲಿಸಿದೆ.
ಹಾ ಹಾ
ಅಂದ್ರೆ ಮೇಳ ತಿರುಗಾಟವನ್ನೇ ಆರಂಭಿಸಿದ ಕಾರಣ ನಿಲ್ಲಿಸಿದ್ದೇನೆ.
ಹಾ
ಮತ್ತೆ ಕೊರೋನಾ ಬಂದಾಗ ಜೀವನಕ್ಕೊಂದು ಆಧಾರ ಬೇಕಿತ್ತಲ್ಲ, ಎರಡನೇ ಬಾರಿ ಕೊರೋನಾ ಬಂದಾಗ ಬಹುಶಃ ಈ ಬಾರಿ ಮೇಳ ಎಲ್ಲ ಕೈದಾಗ್ತದೆ ಅಂತ ಗ್ಯಾರಂಟಿ ಅನ್ಸ್ಕೊಂಡು ಒಂದು ಮನೆಯಲ್ಲೇ ಮನೆಯ ಒಂದು ಭಾಗವನ್ನು ಕತ್ತರಿಸಿ ಪ್ರಾವಿಷನ್ ಸ್ಟೋರ್ ಮಾಡಿದೆ.
ಹಾ ಹಾ ಹಾ
ನನ್ನ ಅದೃಷ್ಟ ಒಳ್ಳೇದಿತ್ತು, ಒಳ್ಳೆ ವ್ಯಾಪಾರ ಆಯ್ತು.
ಹಾ
ಊರಿನವರಂದ್ರೆ ನಮ್ಮವರಲ್ಲದಿದ್ರು ಊರಿನವರೆಲ್ಲ ಸಪೋರ್ಟ್ ಮಾಡಿದ್ರು, ಆ ವ್ಯಾಪಾರ ಉಂಟು, ತೊಂದರೆ ಇಲ್ಲ.
ಹಾ
ನನ್ನ ಮಕ್ಕಳ ಎಜುಕೇಶನ್ಗೆ ಮತ್ತೆ ನನಗೆ ಊಟ ತಿಂಡಿಗೆ ಮತ್ತೆ ಇತರ ಖರ್ಚುಗಳಿಗೆಲ್ಲ ಆಗ್ತದೆ. ಸಂಬಳ ಕೊಡುವುದು ಬೇಡ, ಬಾಡಿಗೆ ಬೇಡ.
ತಮ್ಮ ಮನೆಯಲ್ಲಿ ಒಂದು ಭಾಗದಲ್ಲಿ ಮಾಡ್ತೀರಿ,
ಹೌದು, ನಾನು ಅದನ್ನೇ ಈಗ ಮೂಲ ಉದ್ಯೋಗವಾಗಿ ಅದನ್ನೇ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪ್ರಸಾದನ ಕಲೆಗೆ ಮತ್ತೆ ತರಬೇತಿ ಯಾರಿಗಾರು ಕೊಡುವುದಕ್ಕೆ ಹೊರಡ್ತೇನೆ.
ಮಾಡ್ಕೊಂಡಿದ್ದೀರಿ. ಹಾ ಹಾ
ಈ ವರ್ಷ ಶಾಲೆಯಲ್ಲಿ ಒಂದು ಸಣ್ಣ ನೃತ್ಯ ರೂಪಕ ಉಂಟು, ಅದಕ್ಕೆ ತರಬೇತಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ.
ಹಾ ಹಾ
ಈಗ ಬೇರೆ ಬೇರೆ ಕಾರ್ಯಗಳನ್ನು ಮಾಡ್ತೇನೆ.
ಹಾಗೆ ತಾವು ಈಗ ಯಕ್ಷಗಾನದ ಮೇಳವನ್ನ ಬಿಟ್ಟವರು, ಮುಂದಿನ ವರ್ಷ ಮತ್ತೆ ತಿರುಗಾಟ ಮಾಡುವ ಮನಸ್ಸೇನಾದ್ರೂ ಇಟ್ಕೊಂಡಿದ್ರು?
ಸದ್ಯಕ್ಕೆ ನನಗೆ ಅಂತ ಯಾವುದೇ ಮನಸ್ಸಿಲ್ಲ, ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದೇನೆ.
ಹಾ
ಒಂದನೇದಾಗಿ ನನಗೆ ನಾನು ಮೊದಲಿಂದ ಆಲೋಚನೆ ಮಾಡಿದ ಹೇಗಂದ್ರೆ, ಒಂದು 50ರಿಂದ 55 ವರ್ಷಕ್ಕೆ ನಿವೃತ್ತಿ ಮಾಡ್ಬೇಕು ಅಂತ ನನ್ನ ಪ್ಲಾನ್ ಇದ್ದದ್ದೇ ಹಾಗೆ.
ಹಾ ಯಕ್ಷರಂಗದಲ್ಲಿ 56 ವಯಸ್ಸಿಗೆ
55 ವರ್ಷಕ್ಕೆ ಕೈದು ಮಾಡುವುದು ಅಂತ. ಮತ್ತೆ ಮಂದಾರ್ತಿ ಮೇಳದಲ್ಲಿ ಎರಡನೇ ವೇಷಧಾರಿಯಾಗಿ ವೃತ್ತಿ ಜೀವನವನ್ನ ಮುಗಿಸ್ಬೇಕನ್ನೋ ಒಂದು ಮಹದಾದಂತ ಆಸೆ ಇತ್ತು. ಅದಕ್ಕೆ ಅವಕಾಶ ಸಿಗ್ಲಿಲ್ಲ. ಹಾಗಂತ ಸಿಕ್ಕಿದ್ರೆ ಹೋದೇನು, ಸಿಕ್ಕಿದ್ರೆ ಹೋಗ್ಬೇಕು ಅನ್ನುವಂತ ಒಂದು ಆಸೆ ಉಂಟು.
ಸಿಕ್ಕಿದ್ರೆ ಒಂದುಂಟು ಮಂದರ್ತಿ ಅಮ್ಮನ ಸೇವೆಯಲ್ಲಿ ಎರಡನೇ ವೇಷದ
ಅವಕಾಶ ಸಿಕ್ಕಿದ್ರೆ ಅದು ಮಾಡ್ಬೇಕು, ಸಿಕ್ಕಿದ್ರೆ ಖಂಡಿತ ಒಂದು ವರ್ಷಕ್ಕಾರು ಹೋಗಿ ಹೋಗ್ತೇನೆ.
ಹೋಗ್ತೀರಿ. ಸುರೇಂದ್ರ ಗಾಣಿಗ ಅವರೇ, kalajeevi ಯೂಟ್ಯೂಬ್ ಚಾನಲ್ ಸಾದರಪಡಿಸುವಂತಹ ಈ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ತಾವು ಇಂದು ಬಂದು ತಮ್ಮ ಒಡಲಾಳದ ಮಾತುಗಳನ್ನ ಆಡಿ ತಮ್ಮ ಬದುಕಿನ ಕತೆ ವ್ಯಥೆಗಳನ್ನ ತಾವು ಸಾಗಿ ಬಂದಂತ ದಾರಿಯನ್ನ ನಮ್ಮ ಮುಂದೆ ಮೆಲುಕು ಹಾಕಿದ್ರಿ. ನಮ್ಮ ಈ ಒಡ್ಡೋಲಗ ಎನ್ನುವಂತಹ ಕಾರ್ಯಕ್ರಮದಲ್ಲಿ ಅನೇಕ ಕಲಾವಿದರನ್ನ ನಾವು ಸಂದರ್ಶನ ಮಾಡ್ತಾ ಇದ್ದೇವೆ. ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಮಾತುಗಳು.
ನನ್ನ ಪ್ರಕಾರ ಇದೊಂದು ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ನಿರ್ದೇಶಕರು ನನಗೆ ಆತ್ಮೀಯರಾದ್ರೂ ಕೂಡ, ಆದ್ರೆ ಅವರು ಮಾಡುವಂತ ಈ ಕಾರ್ಯನು ನಿಜವಾಗ್ಲೂ ಶ್ಲಾಘನೀಯವಾದದ್ದು. ಯಾಕಂದ್ರೆ ಬಹಳಷ್ಟು ಜನ ಇದ್ದಾರೆ, ಕಲಾವಿದರಿದ್ದಾರೆ, ಕೆಲವರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಅಂತಹ ಕಲಾವಿದರನ್ನ ಹುಡುಕಿ ಅವರ ಜೀವನದ ಕುರಿತಾಗಿ, ಅವರ ನೋವು ನಲಿವಿನ ಕುರಿತಾಗಿ ಒಂದು ಬೇರೆಯವರಿಗೆ, ಅವರ ಅಭಿಮಾನಿಗಳಿಗೂ ಮತ್ತೊಬ್ಬರಿಗೂ ತಿಳಿಸುವಂತ ಒಂದು ಕಾರ್ಯ ಉಂಟಲ್ಲ, ಇದು ನಿಜವಾಗ್ಲೂ ಅದ್ಭುತವಾದದ್ದು.
ಖಂಡಿತವಾಗಿ
ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಆಗ್ಲಿ, ತಮ್ಮ ಶುಭ ಹಾರೈಕೆಗಳು ನಾವು ಆಭಾರಿಗಳು ಸುರೇಂದ್ರ ಗಾಣಿಗ ಅವರೇ. ತಾವು ನಿರೀಕ್ಷಿಸಿದಂತೆ ಮಂದರ್ತಿ ಅಮ್ಮನ ಮೇಳದಲ್ಲಿ ಎರಡನೇ ವೇಷಧಾರಿಯಾಗಿ ತಮ್ಮ ನಿವೃತ್ತಿ ಬದುಕನ್ನ ಕಂಡುಕೊಳ್ಬೇಕು ಎನ್ನುವಂತ ಆಶೆ ಇದೆ. ಆ ತಾಯಿ ಆ ಒಂದು ಸೌಭಾಗ್ಯವನ್ನು ತಮಗೆ ಕರುಣಿಸಬೇಕು.
ಸರಿ,
ಒಡ್ಡೋಲಗದ ಕಾರ್ಯಕ್ರಮದಲ್ಲಿ ತಮ್ಮ ಒಡಲಾಳದ ಮಾತುಗಳನ್ನು ಹಂಚಿಕೊಂಡಿದ್ದೀರಿ. ಕಲಾಮಾತೆಯು ಇನ್ನಷ್ಟು ಕಲೆಯ ಸೇವೆಯನ್ನು ಮಾಡುವಂತ ಸೌಭಾಗ್ಯ ತಮಗೆ ಕೊಡ್ಲಿ. ತಮ್ಮ ಸಾಂಸಾರಿಕವಾಗಿ ವ್ಯಾವಹಾರಿಕವಾಗಿ ಸುಖ ಶಾಂತಿ ಸಮೃದ್ಧಿಯನ್ನು ತಮಗೆ ಕರುಣಿಸಲಿ ಅಂತ ಶ್ರೀದೇವರನ್ನು ಪ್ರಾರ್ಥಿಸುತ್ತಾ, ತಮ್ಮಂತಹ ಕಲಾವಿದರು ಮುಂದಿನ ಬರುವಂತಹ ಯುವ ಪೀಳಿಗೆಗೆ ಮಾರ್ಗದರ್ಶಕವಾಗಲಿ, ತಮ್ಮ ಕಲಾ ಬದುಕು ಇನ್ನೂ ಉತ್ತುಂಗಕ್ಕೆ ಏರ್ಲಿ ಅನ್ನೋದಾಗಿ ನಮ್ಮ ಚಾನೆಲ್ನ ಪರವಾಗಿ ಬೇಡಿಕೊಳ್ತಾ ನಮ್ಮ ಈ ಕಾರ್ಯಕ್ರಮ ತಮ್ಮ ಅಮೂಲ್ಯ ಸಮಯವನ್ನು ಕಳೆದಿದ್ದೀರಿ. ತಮ್ಮ ಒಡಲಾಳದ ಮಾತುಗಳಿಗೆ ನಮ್ಮೆಲ್ಲ ತಂಡದ ಪರವಾಗಿ ತಮಗೆ ಪ್ರೀತಿಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ.
ಧನ್ಯವಾದ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಯಕ್ಷಗಾನ ಕ್ಷೇತ್ರದಲ್ಲಿ 25 ವರ್ಷಗಳ ಸಾರ್ಥಕ ಸೇವೆಯನ್ನು ನೀಡುತ್ತಾ ಇರುವಂತಹ ಯಕ್ಷಗಾನ ಲೋಕದ ಅನರ್ಘ್ಯ ರತ್ನವಾಗಿ ಮಿನುಗುತ್ತಾ ಇರುವಂತಹ ಬಡಗುತಿಟ್ಟಿನ ಪ್ರಸಿದ್ಧ ಪುರುಷ ವೇಷಧಾರಿಗಳಾದಂತಹ ಶ್ರೀಯುತ ಸುರೇಂದ್ರ ಗಾಣಿಗ ಬಾರ್ಕೂರ್ ಅವರ ಮನದಾಳದ ಮಾತುಗಳನ್ನು ಕೇಳಿದ್ದೀರಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ತಮ್ಮ ಮುಂದೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ. ಆ.